ನಿಮ್ಮ
ಎಲ್ಲರಿಗೂ ನಮಸ್ಕಾರ. ನಾನು ಸೈಯದ್ ಇಕ್ಬಾಲ್, ಅಜಿಸೆಟ್ ಬ್ಲಾಕ್ ಪ್ರೆಸಿಡೆಂಟ್. ಇವತ್ತು ಸಂತೋಷ ವಿಷಯ ಏನಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆ ನಮ್ಮ NR ಕ್ಷೇತ್ರದಲ್ಲಿ ಜನ ಬೇಜಾರಲ್ಲಿದ್ದರು, ಮತ್ತು ಕಾರ್ಯಕರ್ತರಿಗೂ ತುಂಬ ಬೇಜಾರಿತ್ತು. ಯಾಕಂತ ಮಿನಿಸ್ಟರ್ ಸಿಕ್ಕಿಲ್ಲ ಸಾಹೇಬ್ರಿಗೆ, 6 ಸತಿ ಗೆದ್ದವ್ರೆ ಅಂತ ಹೇಳ್ಬಿಟ್ಟು ತುಂಬ ಬೇಜಾರಲ್ಲಿದ್ದರು ಕಾರ್ಯಕರ್ತರೆಲ್ಲ. ಇವಾಗ ಒಂದು ನಮ್ಮ ಹಬ್ಬದ ಟೈಮಲ್ಲಿ, ರಂಜಾನ್ ಹಬ್ಬದ ಟೈಮಲ್ಲಿ ಒಂದು ಒಳ್ಳೆಯ ಸುದ್ದಿ ಬಂದಿದೆ, ಅವ್ರಿಗೆ ವರ್ಕಿಂಗ್ ಪ್ರೆಸಿಡೆಂಟ್ ಕೊಟ್ಟವ್ರೆ, ತುಂಬ ಸಂತೋಷ. ಮತ್ತು ನಮ್ಮ ಖರ್ಗೆ ಸಾಹೇಬರು, ಮತ್ತು ನಮ್ಮ DK ಸಾಹೇಬರು, ನಮ್ಮ CM Siddaramaiah ಸಾಹೇಬರು, ಅವ್ರಿಗೂ ಎಲ್ಲರಿಗೂ ನಮ್ಮ ಪಕ್ಷದವ್ರಿಗೆ ಧನ್ಯವಾದನ ಹೇಳ್ತೀನಿ ನಾನು. ತುಂಬ ಖುಷಿ ಆಯಿತು. ನಮ್ಮ ತನ್ವೀರ್ ಸೇಠ್ ಅವ್ರಿಗೆ ಕಾರ್ಯದರ್ಶಿ ಮಾಡಿದ್ರು, ಒಂದು ಎಲ್ಲ ಒಂದು ಕಡೆ ಹೇಳಂಗಿಲ್ಲ, ಅಷ್ಟೊಂದು ಸಂತೋಷ ಆಗಿದೆ ನಮ್ಮ ಮನಸ್ಸಿಗೆಲ್ಲ. ನಮಗೆಲ್ಲ ನಮ್ಮ ಕಾರ್ಯಕರ್ತರಿಗೆಲ್ಲ ತುಂಬ ಖುಷಿಯಾಗಿದೆ. ಅದಕ್ಕೋಸ್ಕರ ಅವ್ರಿಗೆಲ್ಲ ಧನ್ಯವಾದ ಹೇಳೋದ ಅಂತ ಹೇಳ್ಬಿಟ್ಟು ನಾವು ನಿಮ್ಮ ಮೀಡಿಯಾ ಥ್ರೂಯಿಂದ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಎಲ್ಲ ಸೇರಿದೆವು ಇವತ್ತು. ಇವಾಗ ಮತ್ತು ಅಜಿಸೆಟ್ ಬ್ಲಾಕಿಂದ ಒಂದು ಒಳ್ಳೆ ಫಂಕ್ಷನ್ ಮಾಡಬೇಕು ಅಂತ ಇದ್ದೀವಿ. ಅವ್ರು ಇನ್ನೂ ಆಫೀಸ್ ಓಪನ್ ಮಾಡಿಲ್ಲ. ಇದು DK ಸಾಹೇಬ್ರ ಕೈಲಿನೂ ತನ್ವೀರ್ ಸೇಠ್ ಅವ್ರ ಕೈಲಿ ಇವಾಗ ಕಾರ್ಯಕರ್ತರು ಬೇರೆ ಆಗವ್ರೆ, ಅವರು ವರ್ಕಿಂಗ್ ಪ್ರೆಸಿಡೆಂಟ್ ಆಗೋರೆ, ತುಂಬ ಸಂತೋಷ. ಅವ್ರ ಕೈಲಿನೇ ಓಪನ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ನಾವೆಲ್ಲ ಇವಾಗ ತೀರ್ಮಾನ ಮಾಡಿದ್ದೀವಿ. ಇದೇ ತಿಂಗಳು ಸಾಹೇಬರು ಯಾವಾಗ ಡೇಟ್ ಕೊಡ್ತಾರೆ ಆವಾಗ ಈ ಆಫೀಸ್ ಓಪನ್ ಆಗುತ್ತೆ, ಬ್ಲಾಕ್ ಆಫೀಸು. ನಮ್ಮದೆಲ್ಲ ಅವ್ರಿಗೆ, ನಮ್ಮ ಪಕ್ಷದವ್ರಿಗೆ, ನಮ್ಮ ದೊಡ್ಡ ದೊಡ್ಡ ಲೀಡರ್ಸ್ಗಳಿಗೆ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ ನಾನು ಎಲ್ಲರಿಗೂ.
ಸರ್, ಈಗ MP election ಇನ್ನು ಒಂದು ತಿಂಗಳಿದೆ. ಈ ಟೈಮಲ್ಲಿ ವರ್ಕಿಂಗ್ ಪ್ರೆಸಿಡೆಂಟ್ ಆಗಿ ತನ್ವೀರ್ ಸೇಠ್ ಅವರು ಆಯ್ಕೆ ಆಗಿರ್ತಕ್ಕಂಥದ್ದು ಯಾವ ರೀತಿ ಕಾಂಗ್ರೆಸ್ಗೆ ಸಪೋರ್ಟ್ ಆಗುತ್ತೆ? ಯಾಕಂದ್ರೆ ಮುಸ್ಲಿಂ ಸಮುದಾಯದ ಮತಗಳು ಕಾಂಗ್ರೆಸ್ಗೆ ಜಾಸ್ತಿ ಬರುತ್ತೆ ಅಂತ ಅನ್ಸುತ್ತಾ ನಿಮ್ಗೆ?
ನೋಡಿ, ಮೈಸೂರಲ್ಲಿ ನಿಂತಿರೋದು MP ಇಂದ ನಮಗೇನಾಗುತ್ತೆ ಅಂತ ಹೇಳಿದ್ರೆ, ಮೈಸೂರು ಸೇರಿದ್ದಕ್ಕೆ ಪೂರ್ತಿ ಕರ್ನಾಟಕದಲ್ಲಿನೇ ಒಂದು ಒಳ್ಳೆಯ ಹೆಸರು ಆಗುತ್ತೆ, ತನ್ವೀರ್ ಸೇಠ್ ಆಗೋರೆ ಅಂತ ಹೇಳ್ಬಿಟ್ಟು. ಮೈಸೂರಲ್ಲಿ 8 ಕಾನ್ಸ್ಟಿಟ್ಯೂನ್ಸಿ ಬರ್ತದೆ, 8 MLA ಇದ್ದಾರೆ. ಅದಕ್ಕಿಂತ ಜಾಸ್ತಿ NR ಕ್ಷೇತ್ರದಲ್ಲಿ ತನ್ವೀರ್ ಸೇಠ್ ಇದರಲ್ಲಿ, ತನ್ವೀರ್ ಸೇಠ್ ಕ್ಷೇತ್ರದಲ್ಲಿ ಎಲ್ಲರಿಂದ ಜಾಸ್ತಿ ಓಟ್ನ ತನ್ವೀರ್ ಸೇಠ್ ಕಡೆಯಿಂದ ಅವರು ಅಧ್ಯಕ್ಷದಲ್ಲಿ ನಾವು ಓಟ್ ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ನಂಬಿಕೆ ಇದೆ.
ಸರ್, ಪ್ರತಿ ಬಾರಿ MP election ಅಲ್ಲಿ ಕೂಡ NR ಕ್ಷೇತ್ರ ಹೈಯೆಸ್ಟ್ ಓಟ್ ಕಾಂಗ್ರೆಸ್ ಕೊಡ್ತಾ ಇದೆ.
ಹೋದ್ ಸತಿ 90,000 ಸಿಕ್ಕಿತ್ತು.
ಈ ಸಾರಿ ಒಂದು ಅದೇ ಕೊಡ್ತಾ ಇದೆ.
ನಮ್ಮ ಸಾಹೇಬ್ರನ್ನೇ ಮೊನ್ನೆ ಹೇಳೋರು, ತನ್ವೀರ್ ಸೇಠ್ ಸಾಹೇಬರು, ನೀವು 1,30,000 ಓಟ್ ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ಒಂದು ನಂಬಿಕೆ ಇದೆ. ಅವರು ಹೇಳಿದ್ರು ಎಲ್ಲರ ಮುಂದೆ 1,30,000 ಓಟ್ ಕೊಡಿಸ್ಬೇಕು, ಪ್ರತಿಯೊಂದು ಮನೆಗೆ ಹೋಗಬೇಕು, ಈ ಸತಿ ಜಾಸ್ತಿ ಓಟ್ ಹಾಕ್ಸ್ಬೇಕು ಅಂತ ಹೇಳ್ಬಿಟ್ಟು ಆಲ್ರೆಡಿ ನಮಗೆ ಡೈರೆಕ್ಷನ್ ಕೊಟ್ಟವ್ರು ಅವರು ತನ್ವೀರ್ ಸೇಠ್ ಸಾಹೇಬರು. ಅದೇ ಥರ ನಾವು ಇವತ್ತು ಕೆಲಸ ಮಾಡ್ತೀವಿ.
ಕಾರ್ಯಕರ್ತರಲ್ಲಿ ಇನ್ನಷ್ಟು ಬಲ ಬಂದಿದೆ.
ಬಲ ಬಂದಿದೆ, ಕಾರ್ಯಕರ್ತರಿಗೆಲ್ಲ ಖುಷಿಯಾಗಿದೆ. ತುಂಬ ರಂಜಾನ್ ಹಬ್ಬದ ಟೈಮಲ್ಲಿ ಒಳ್ಳೆ ಸುದ್ದಿ ಬಂದಿದೆಯಲ್ಲ, ನಮಗೆಲ್ಲ ತುಂಬ ಸಂತೋಷ ಆಗಿದೆ.
ರಂಜಾನ್ ಹಬ್ಬಕ್ಕೆ ಕಾಂಗ್ರೆಸ್ ಪಾರ್ಟಿಯಿಂದ ಗಿಫ್ಟ್ ಕೊಟ್ರ ಅಂತ
ಗಿಫ್ಟ್ ಇಟ್ಟಿತ್ತು ನಮ್ಮ ಸಾಹೇಬ್ರಿಗೆ, ಅದಕ್ಕೆ ತುಂಬ ಖುಷಿಯಲ್ಲಿ ನಾವೆಲ್ಲ ಸೇರಿಸಿ ಹೇಳೋಣ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಧನ್ಯವಾದ ಹೇಳೋಣ ಅಂತ ಹೇಳ್ಬಿಟ್ಟು ಕರೆಸಿದ್ದು ನಿಮಗೆಲ್ಲ.
ಪಾರ್ಟಿಯಿಂದ ಲಕ್ಷ್ಮಣ್ ಅವರು ಆಸ್ಪಿರೆಂಟ್ ಅಂದ್ರೆ ಅಭ್ಯರ್ಥಿಯಾಗಿ ಆಯ್ಕೆ ಈಗ ಬೂತ್ ಮಟ್ಟದಲ್ಲಿ ಯಾವ ರೀತಿ ನೀವು ವೋಟ್ ಕೇಳೋಕೆ ಪ್ರಯತ್ನ ಮಾಡ್ತೀರಿ, ಯಾವ ರೀತಿ ಸಂಘಟನೆ ಮಾಡ್ತಾ ಇದ್ರಿ?
ಈಗ ನಾವು BLO 2 ಮಾಡಿದ್ದೀವಿ ಆಲ್ರೆಡಿ. BLO 2ದಲ್ಲಿ ಪ್ರತಿಯೊಂದು ಬೂತ್ಗೆ ಒಂದೊಂದು ಗಲ್ಲಿಗೆ ಒಬ್ಬೊಬ್ರು ಕಳಿಸ್ತೀವಿ. ಬರೀ 20-20 ಮನೆಗೆ ಅವರು ಮೇಂಟೆನೆನ್ಸ್ ಮಾಡಬೇಕು. ಒಂದು ಗಲ್ಲಿಯಲ್ಲಿ 20 ಜನಕ್ಕೆ ಅವ್ರು ಮಾತಾಡಬೇಕು, ಬೇರೆಯವ್ರಿಗೆ ಮಾತಾಡೋಂಗಿಲ್ಲ. ಆ ಥರ ನಮಗೆ ಡೈರೆಕ್ಷನ್ ಕೊಟ್ಟವ್ರೆ. ಮುಂದೆ ಇವಾಗ ನಿಮ್ಗೆ ಗೊತ್ತಾಗುತ್ತೆ, ಇವಾಗ ರಂಜಾನ್ ಹಬ್ಬ ಇದೆ, ಅದಕ್ಕೆ ಸ್ವಲ್ಪ ನಾವು ಕೆಲಸ ಮಾಡ್ತಾ ಇಲ್ಲ. ರಂಜಾನ್ ಹಬ್ಬ ಆದ ತಕ್ಷಣ ನಾವು ಶುರು ಮಾಡ್ತೀವಿ ಕೆಲಸನ. ಆವಾಗ ಒಳ್ಳೆ ರೀತಿಯಿಂದ ನಾವು ಓಟ್ ಕೊಡಿಸ್ತೀವಿ ಅಂತ ಬಿಡಿ. ಇವಾಗ ಯಾಕಂತ ಹೇಳಿದ್ರೆ ಫಸ್ಟ್ ಪಾಯಿಂಟ್ ಅವ್ರಿಗೆ ಆಚೆ ಕರ್ಕೊಂಡು ಬಂದು ಓಟ್ ಹಾಕ್ಸ್ಬೇಕು, ಮೇನ್ ಮುಖ್ಯ ಇರೋದು ಅದೇ. ಇವಾಗ ನಮ್ಮವ್ರು ಅಯ್ಯೋ ಬುಡಪ್ಪ ಯಾರೋ ನಿಂತವ್ರೆ ಯಾಕೆ ಅಂತ ಆ ಥರ ಆಗಬಾರ್ದು. ಈ ಸತಿ ನಾವು ಜಾಸ್ತಿ ಹೋಗ್ ಸತಿ 134ಕ್ಕೆ ನಾವು 90% ಓಟ್ ಹಾಕ್ಸಿದ್ದೀವಿ, ನಮ್ಮ ಪಕ್ಷ ಬಂದಿದೆ. ಅದೇ ಥರ ನಮ್ಮ ಕರ್ನಾಟಕದಲ್ಲಿ ಅದೇ ಥರ ನಮ್ಮ ಕಾಂಗ್ರೆಸ್ಸು 21 ಸೀಟ್ 22 ಸೀಟ್ ಬರಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಆಸೆ ಮಾಡಿದ್ದೀವಿ. ಅದು ದೇವರು ಆಸೆನ ತೀರಿಸ್ತಾನೆ. ಯಾಕಂತ ಹೇಳಿದ್ರೆ ಹೋದ್ ಸತಿ ರಂಜಾನ್ ಹಬ್ಬದ ಟೈಮಲ್ಲಿ ಎಲೆಕ್ಷನ್ ಬಂದಿತ್ತು, ಈ ಸತಿನೂ MP election Ramzan ಹಬ್ಬದ ಟೈಮಲ್ಲಿ ಬಂದಿದೆ. ಒಳ್ಳೆಯದು ನಮಗೆ ಲಕ್ಕಿ, ಅದು ಶುಭಾಶಯ. ಅದರಲ್ಲಿ ನಾವು 27 ಸೀಟ್ ಬರ್ತೀವಿ. ಈ ಸತಿ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರದ್ದು, DK ಸಾಹೇಬ್ರದ್ದು ಒಳ್ಳೆಯ ಹೆಸರು ಆಗುತ್ತೆ. ನಮ್ಮ ಕರ್ನಾಟಕದಲ್ಲಿ ನಮ್ಮ ಪಕ್ಷಕ್ಕೆ ಒಂದು ಶಕ್ತಿ ಸಿಗುತ್ತೆ, ನಮ್ಮ ಕಾರ್ಯಕರ್ತರಿಗೂ ಒಂದು ಶಕ್ತಿ ಸಿಗುತ್ತೆ.
ಪರ್ಸೆಂಟೇಜ್ ಆಫ್ ವೋಟ್ ಕೂಡ ಎಲ್ಲ ಕ್ಷೇತ್ರ.